Hello everyone, welcome back to my channel. ಇದು ನನ್ನ ವೆಕೇಷನ್ ವ್ಲಾಗ್ನ ಕಂಟಿನ್ಯೂಯೇಷನ್. ಆ್ಯಂಡ್ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು ಜರ್ನಿ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅಂತ. ಬಟ್ ನಿಜ ಎಷ್ಟು ಬೇಜಾರಾಯ್ತಂದರೆ ಅದು ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಅದು ಪರ್ಮನೆಂಟ್ಲಿ ಡಿಲೀಟ್ ಆಗಿದೆ. ಸಖತ್ ಅಂದರೆ ಸಖತ್ ಬೇಜಾರಾಯಿತು. ಸೊ ಇದು ನಮ್ಮದು ನೆಕ್ಸ್ಟ್ ಡೇ ಆ್ಯಂಡ್ ನಾವೆಲ್ಲಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಬಂದಿರುತ್ತೆ. ನೋಡಿ ಎಲ್ಲಿ ಬಂದಿದ್ದೀವಿ ಅಂತ.
Everyone, good morning. ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ನಿನ್ನೆ ಎಲ್ಲ ರಿವೀಲ್ ಮಾಡಿಲ್ಲ, ಬಟ್ ಇವಾಗ ರಿವೀಲ್ ಮಾಡ್ತಾ ಇದ್ದೀನಿ. ನಾವಿವಾಗ we are in Ooty. So ಇವಾಗ ಹೊರಡಬೇಕು. ಆಲ್ರೆಡಿ ನಾನು ಸ್ನಾನ ಆಗಿ ಸ್ಕಿನ್ ಕೇರ್ ಮುಗಿಸಿದ್ದೀನಿ. ಆ್ಯಂಡ್ ಶ್ರೇಯಸ್ ಆ್ಯಂಡ್ ಚೇತನ್ ಸ್ನಾನ ಮಾಡ್ತಾ ಇದ್ದಾರೆ, ಚಾಡ್ತಾರೆ. ನಾನು ಇವಾಗ ರೆಡಿ ಆಗಬೇಕು, ಜೊತೆಗೆ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಚೆಕ್ಔಟ್ ಕೂಡ ಆಗ್ತೀವಿ ಇವಾಗ. ಚೆಕ್ಔಟ್ ಆಗಿ ಹೊರಡಬೇಕು. ಸೈಟ್ ಸೀಯಿಂಗ್ ಇದೆ, ಸೊ ಅದಕ್ಕೆ ಪ್ಯಾಕೇಜ್ ಬುಕ್ ಮಾಡ್ಕೊಂಡಿದ್ದೀವಿ. ನಾನು ಈ ಕಂಪ್ಲೀಟ್ ಟ್ರಿಪ್ಪದ ಏನೇನು ಪ್ಯಾಕೇಜು, ಯಾವ ಥರ ಬುಕ್ ಮಾಡ್ಕೊಂಡ್ವಿ, ಏನು ಅದು ಎಲ್ಲ ನಾನು ಸಪ್ರೇಟ್ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನಾವು ಯಾವುದೇ ರೀತಿ ಪ್ಯಾಕೇಜ್ ಮಾಡಿಕೊಂಡು ಬಂದಿದ್ದಲ್ಲ. ನಾವು ಬಂದಿರೋದು ನಮ್ಮದೇ ಓನ್. ನಾವೇ ರೂಮ್ ಬುಕ್ ಮಾಡಿಕೊಂಡು, ನಾವೇ ಟ್ರಾವೆಲಿಂಗ್ದೆಲ್ಲ ನಾವೇ ಬುಕ್ ಮಾಡಿಕೊಂಡು ಬಂದಿರೋದು. ಏನಾಯ್ತು ಶ್ರೇಯಸ್?
ಅಪ್ಪ ಸ್ವಲ್ಪ ಚರ್ಚೆ ಹೋಯ್ತು ಅದಕ್ಕೆ.
ಓಕೆ, ರೂಮ್ ಬಗ್ಗೆ ಹೇಳೋದಾದರೆ ನೋಡ್ತಾ ಇದ್ದೀರ, ಬ್ಲಿಂಕ್ ಬ್ಲಿಂಕ್ ಬ್ಲಿಂಕ್, ಕಣ್ಣೆಲ್ಲ ನೋವು ಬಂದ್ಬಿಟ್ಟಿದೆ ಈ ಬ್ಲಿಂಕಿಂಗಲ್ಲಿ. What I expected ಅದಕ್ಕೆ ರೀಚ್ ಆಗಿಲ್ಲ. ನಾನು ನೋಡಿ ಬುಕ್ ಮಾಡಿದ್ದೇ ಬೇರೆ, ಬಟ್ ಇಲ್ಲಿರೋದೇ ಬೇರೆ. ಹೋಮ್ ಟೂರ್ ನಾನು ಮಾಡಿದ್ದೀನಿ. ಏನು ತುಂಬ ದೊಡ್ಡದಿಲ್ಲ, ತುಂಬ ಚಿಕ್ಕದೇ ಇದೆ ಇದು room. But cleanliness okay, average. But maintenance wise ನೋಡೋದಾದರೆ not up to the mark ಅಂತ ಹೇಳ್ತೀನಿ. ಸೊ ನಾನು ಹೇಳೋದಾದರೆ not worth for the money. ಅಂದರೆ ನಾವು ಏನು ಪೇ ಮಾಡಿದ್ದೀವಿ ಅದಕ್ಕೆ ವರ್ತ್ ಇಲ್ಲ ಅಂತ ನನಗನ್ಸುತ್ತೆ. ಸೊ ಹಾಂ, ಯಾವ ಹೋಟೆಲ್ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಇವಾಗ ಕ್ವಿಕ್ಕಾಗಿ ನಾನು ರೆಡಿ ಆಗಬೇಕು. ಇವಾಗ ಆಲ್ರೆಡಿ ಟೈಮ್ 8:30. ನಾವು 9:30ಗೆ ಇಲ್ಲಿ ಬಿಟ್ಟು ಇವತ್ತು ಫುಲ್ ಡೇ ಏನು ಸೈಟ್ ಸೀಯಿಂಗ್ ಇದೆ ಅದನ್ನು ಕಂಪ್ಲೀಟ್ ಮಾಡಬೇಕು. ಸೊ ವಿಡಿಯೋನ ನಾನು ಇವತ್ತು ಫುಲ್ ಕಂಟಿನ್ಯೂ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಬನ್ನಿ, ಬೇಗ ಬೇಗ ರೆಡಿ ಆಗಿಬಿಡೋಣ. And this is how I am ready.
ರೂಮಲ್ಲಿ ಪವರ್ ಇಲ್ಲ ಅಂತ ನಮ್ಮ ಲೈಟ್ ಮ್ಯಾನ್ ಹೆಂಗೆ ರೆಡಿ ಆಗಿದ್ದಾರೆ? ಲೈಟ್ ಮ್ಯಾನ್ ಈ ಥರ ರೆಡಿ ಆಗಿದ್ದಾರೆ.
ಕ್ರೀಮ್ ಇತ್ತು ಮುಖಕ್ಕೆ.
ಹಾಂ, ಈ ಕಡೆ ತಿರುಗಿ ಇಬ್ರು. ವಾವ್, ಅಲ್ಲಿ ಚೆನ್ನಾಗಿ ಬರ್ತಿದೆ. So this is how they are ready. Room ತೋರಿಸ್ಬಿಡ್ತೀನಿ ನೋಡಿ ಒಂದ್ಸಲಿ. This is corridor and this is entry.
ಎಲ್ಲಿ?
ಎಂಟ್ರಾಗ್ತದಂಗೆ ಇಷ್ಟೇ ರೂಮ್ ಅಷ್ಟೇ. ಒಂದು ಬೆಡ್ಡು, ಒಂದು ಟೇಬಲ್ ಆ್ಯಂಡ್ ಒಂದು TV. ಈ ಕಡೆ ಮಿರರ್.
ಅವ ಮೋಟು ಪಟ್ಲು ಬರುತ್ತೆ ಪಾಪ, ಮೋಟು ಪಟ್ಲು ಬರುತ್ತೆ.
ಕಾಂಪ್ಯಾಕ್ಟ್, ಬಟ್ ನಾವು ಪೇ ಮಾಡಿರೋದಕ್ಕೆ ವರ್ತಿಲ್ಲ ಅಲ್ವಾ ಅಜಯ್?
ಮೋಟು ಪಟ್ಲು.
So ready?
ಯಾ ಅಯ್ಯೋ ಈಗ.
ಸೊ ಬ್ಯಾಗೆಲ್ಲ ರೆಡಿ ಇದೆ, ಹೊರಡಬೇಕು. ಇನ್ನು ಕಾರ್ ಬಂದಿಲ್ಲ. Shreyas, are you ready? Shreyas, are you ready? We are super duper ready.
ಅಪ್ಪ, ಪೆನ್ಸಿಲ್ ಇರೋದು. ತಕ್ಷಕಕ್ಕೆ.
ಎಲ್ದ?
Super duper ready. Super ready. Super duper ready. Ready. ಸಾಕಪ್ಪ ಪಪ್ಪ.
ಇಲ್ಲಿ ಗಲೀಜೈತೆ ನೋಡಿ.
ಫುಲ್ ಚಳಿ ಇದೆ, ಬಟ್ ಬಿಸಿಲು.
ಅಪ್ಪ ಅಂಟಾರ್.
Look at that view.
ಇದು ನಾವು ಸ್ಟೇ ಆಗಿದ್ದಂಥ ಹೋಟೆಲ್ ಸ್ಟೇರ್ಸಲ್ಲಿ ಇದ್ದಂಥ ವ್ಯೂ. ಆಪೋಸಿಟಲ್ಲಿ ಏನು ಅಂಥ ವ್ಯೂ ಇರಲಿಲ್ಲ, ಬಟ್ ಮೇಲೆ ಹೋದಾಗ ತುಂಬ ತುಂಬ ಅಂದರೆ ಬ್ಯೂಟಿಫುಲ್ ವ್ಯೂ ಇತ್ತು. ಆ್ಯಂಡ್ ಅಲ್ಲೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಸ್ಪೇಸಲ್ಲೇ ಎಷ್ಟು ಚಂದ ಚಂದ ಮನೆ ಕಟ್ಟಿರ್ತಾರಲ್ಲ. ಇಲ್ಲಿ ಒಂದು ಆಪೋಸಿಟಲ್ಲಿ ಕಾಣ್ತಿರೋ ಮನೆ ಅಂತೂ ಎಷ್ಟು ಚಿಕ್ಕ ಜಾಗದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಟ್ಟಿದ್ರು ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ವ್ಯೂ, ಕ್ಲೈಮೇಟು, ಈ ಸೀಸನ್ನಲ್ಲಿ ಹೋಗಿದ್ದು ತುಂಬ ಚಂದ ಅನ್ನಿಸ್ತು. ಅಷ್ಟು ಚೆನ್ನಾಗಿತ್ತು ವ್ಯೂ ಆ್ಯಂಡ್ ವೆದರ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
Chetan ಅವರೇ, ಯಾಕೆ ಹಿಂಗ ಟವಲ್ ಹಾಕೊಂಡು ಕೂತಿದ್ದೀರಲ್ಲ?
ಸುಮ್ಮನೆ ಕೂತ್ಕೊಂಡು ಇನ್ನೇನು ಮಾಡೋದು, ಚಳಿ ಅಲ್ವಾ? ಅದಕ್ಕೆ. ಏನು ತಂದಿಲ್ಲ ಸ್ವೆಟ್ರ್ ಗಿಟ್ರ್, ನಮ್ಗೆ ಗೊತ್ತಿಲ್ಲ ಚಳಿ ಅಂತ. ಅದಕ್ಕೆ ಟವಲ್ ಹಾಕೊಂಡು ಕೂತಿದ್ದೀವಿ.
ನೀನ್ ಹೆಂಗ ಸ್ವೆಟ್ ಶರ್ಟ್ ಹಾಕಿದ್ಯಾ? ನಮ್ಮ ನಮ್ಮ ಪರಿಸ್ಥಿತಿ ಹೇಳು.
ತಡಿಯೋಕ್ಕಾಯ್ತಾ? ಸ್ವೆಟ್ ಶರ್ಟ್ ಹಾಕಿದ್ಯಾ, ಸ್ವೆಟ್ ಶರ್ಟ್ ಹಾಕಿದ್ಯಾ, ಬಿಚ್ಬಿಡ್ತೀನಿ ಬಿಡವ, ಆಯ್ತು ಅತ್ಲಾಗೆ.
ಓಕೆ, ಹೋಗ್ಲಿ. ವೆದರ್ ಹೆಂಗಿದೆ? ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಚೆನ್ನಾಗೈತೆ, ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ. ಇದು ಕಾರ್ ಬಂತೆಪ್ಪ.
ನಮ್ದಲ್ಲ.
ನಮ್ಮ ಮಕ್ಕಳ ಅದೇ.
ಫೈನಲಿ ನಮ್ಮ ಕ್ಯಾಬ್ ಕೂಡ ಬಂತು. ಆ್ಯಂಡ್ ನಾವಿದನ್ನು ಜಸ್ಟ್ ಅಲ್ಲಿಗೆ ಮಾತ್ರ ರೆಂಟೆಡ್ ಆಗಿ ಹೈಯರ್ ಅಂದರೆ ಕ್ಯಾಬ್ ತೊಗೊಂಡಿದ್ವಿ. ಅದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಆ್ಯಂಡ್ ನಾವು ಅವತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, because hotel ಹತ್ರ ಏನೂ ಬ್ರೇಕ್ಫಾಸ್ಟ್ ಅವೈಲೇಬಲೇ ಇರಲಿಲ್ಲ. ಆನ್ the way breakfast ಮಾಡ್ಕೊಂಡು ಹೋಗಬೇಕು, ಅದನ್ನೇ ಮಾತಾಡ್ತಾ ಇದ್ವಿ ಡ್ರೈವರ್ ಹತ್ರ. ಸೊ ಫೈನಲಿ ಹೊರಟು.
ಫೇಮಸ್ ಯಾವುದು ಸರ್ ಇಲ್ಲಿ? ಗುಡ್ ಶೆಫರ್ಡಾ? ಬೋರ್ಡಿಂಗ್ ಸ್ಕೂಲ್ ಅಂದರೆ ಸರ್? ಹಾಂ, ಅದೇ, ಓಕೆ. ಮುದ್ರ ಅವ್ನು ನಮ್ಮ ಪಾಪ ಇದಾನಲ್ಲ ಸರ್, ಇಲ್ಲಿ ಇದಾನಲ್ಲ ಇವನು, ಇವನು ಇಲ್ಲಿ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸ್ಬೇಕು.
Good Shepherd School best sir.
ಹಾಂ, ಇವನ್ನ ಸೇರಿಸ್ಬೇಕು ಸರ್ ಊಟಿ ಸ್ಕೂಲ್ಗೆ. ಸರ್, ತೋರಿಸಿ ಒಂದು ಸ್ವಲ್ಪ ಮುಖ. ಇವನ್ನ ಊಟಿ ಸ್ಕೂಲಿಗೆ ಸೇರಿಸ್ಬೇಕು ಇವನ್ನ, ಅಲ್ವೇನವ ಮುದ್ದು? ಸೇರಿಸ್ಬೇಕು. ಅದಕ್ಕೆ ಸರ್ ಬಂದಿರೋದು ನಾವು ಒಂಚೂರು ಊಟಿ ಸ್ಕೂಲ್ನಲ್ಲಿ.
ಊಟಿ ಸ್ಕೂಲ್?
ಹಾಂ, ಬೋರ್ಡಿಂಗ್ ಸ್ಕೂಲ್ಗೆ ಹಾಕ್ಬೇಕು.
ಬೋರ್ಡಿಂಗ್ ಸ್ಕೂಲ್ ಗುಡ್ ಶೆಫರ್ಡ್ ನೇರ ಅಂತ ಹೋಗ್ಬೇಕು ಸರ್.
ಓಕೆ.
ಅದು 20 ಕಿಲೋಮೀಟ್ರು.
ಓಕೆ.
ಹೀಗೆ ಆನ್ the way ಹೋಗ್ತಾ ಊಟಿಲೆಲ್ಲ ಸ್ವಲ್ಪ ಬೋರ್ಡಿಂಗ್ ಸ್ಕೂಲ್ಸು ಎಲ್ಲ ಫೇಮಸ್ ಅಲ್ವಾ, ಹಾಗೆ ಮಾತಾಡ್ತಾ ಇದ್ವಿ. ಶ್ರೇಯಸ್ಗೂ ಕೂಡ ಸ್ವಲ್ಪ ಆಟ ರೇಗಿಸ್ತಾ ಇದ್ವಿ, ಇಲ್ಲೇ ನಿನ್ನ ಬೋರ್ಡಿಂಗ್ ಸ್ಕೂಲ್ಗೆ ಹಾಕ್ಬಿಟ್ಟು ಹೋಗ್ಬಿಡ್ತೀವಿ ಅಂತ ಅವನಿಗೆ. ಅದಕ್ಕೆ ಅವನಿಗೆ ಆಲ್ರೆಡಿ ಅಳು ಬರ್ತಿತ್ತು, ಬೇಜಾರಾಗ್ತಾ ಇತ್ತು.
ಸೊ ನಾವು ಫಸ್ಟ್ ಹೋದಂಥ ಪ್ಲೇಸ್ ಬಂದು ಚಾಕ್ಲೇಟ್ ಫ್ಯಾಕ್ಟ್ರಿ. ಊಟಿಲಿ ನಿಮಗೆ ಗೊತ್ತು, ಚಾಕ್ಲೇಟ್ಸ್ ಅಂದರೆ ತುಂಬ ಅಂದರೆ ತುಂಬ ಫೇಮಸ್. ಸೊ ನಾವು ಅಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿ ಅಂದ ತಕ್ಷಣ ನಾವು ಫ್ಯಾಕ್ಟ್ರಿ ಟೈಪ್ ಇರುತ್ತೆ ಅಂತ ನಾವು ಫಸ್ಟ್ ಅಂದ್ಕೊಂಡ್ವಿ. ಬಟ್ ಅಲ್ಲೆಲ್ಲ ಬಾಕ್ಸಸ್ಸು ಅಥವಾ ನಮಗೆ ಬೇಕಂದರೆ ಇಂಡಿವಿಜುವಲ್ ಸೆಲೆಕ್ಟ್ ಮಾಡೋಕ್ಕೂ ಇತ್ತು. ಸೊ ನಾವೇನು ಜಾಸ್ತಿ ಚಾಕ್ಲೇಟ್ ತೊಗೊಂಡಿಲ್ಲ, because ನನಗನ್ಸಿದ್ದು ಪ್ರೈಸ್ ವೈಸ್ ಕ್ವಾಂಟಿಟೀಸ್ ತುಂಬ ಕಮ್ಮಿ ಅನ್ನಿಸ್ತು. ಹಾಗಾಗಿ ನಾವು ಒಂದು ಬಾಕ್ಸ್ ತೊಗೊಂಡ್ವಿ. ಬಟ್ ಅದೇನಾಯ್ತಂದರೆ ನಾವು ಒಂದು 2 ಅವರ್ಸ್ಗೆಲ್ಲ ಮೆಲ್ಟ್ ಆಗೋಯ್ತು. ಆ್ಯಂಡ್ ನಾನಲ್ಲಿ ಒಂದು ಮೈಗ್ರೇನ್ ಹೆಡ್ಡೇಕ್ದು ಒಂದು ಆಯಿಲ್ ಕೂಡ ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, it's worth buying ಅಂತ ಅನ್ನಿಸ್ತು. ಆ್ಯಂಡ್ ಇದು ಊಟಿ ಟ್ರೈಬಲ್ಸ್ದು ಒಂದು ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಇವರೇ ಅಂತೆ ಫಸ್ಟ್ ಊಟಿಗೆ, ಅಂದರೆ ಊಟಿಗೆ ಬಂದಿದ್ದು. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರೋದು, ಅಂದರೆ ಅವ್ರದ್ದು ಒಂದು ಕ್ರಿಯೇಟ್ ಮಾಡಿದ್ದಾರೆ ಆ ಜಾಗದಲ್ಲಿ. ಆ್ಯಂಡ್ ನಾವು ಎಷ್ಟು ಟ್ರಾಫಿಕ್ ಅಂದರೆ, ಇವಾಗ ಸೀಸನ್ ಸ್ಟಾರ್ಟ್ ಅಂತೆ ಊಟಿಯಲ್ಲಿ, ಹಾಗಾಗಿ ಸಖತ್ ಅಂದರೆ ಸಖತ್ ಟ್ರಾಫಿಕ್. ಆ್ಯಂಡ್ ರೋಡ್ಸ್ ಕೂಡ ಸಿಂಗಲ್ ರೋಡ್ ಇದ್ದಿದ್ದರಿಂದ ಅಲ್ಲಿ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಇರೋ ಡ್ರೈವರ್ಸ್ ಆದರೆ ಅವರಿಗೆ ತುಂಬ ಈಸಿಯಾಗಿ ಮೂವ್ ಆಗ್ತಾರೆ. ಎಷ್ಟು ದೂರದವರೆಗೂ ವೆಹಿಕಲ್ಸ್ ನಿಂತಿತ್ತು ಅಂದರೆ ಆಲ್ಮೋಸ್ಟ್ ಒಂದು 2 to 3 kilometers vehicles ನಿಂತಿತ್ತು. ನಮ್ಮ ಡ್ರೈವರ್ ಬಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಇದ್ದಿದ್ದರಿಂದ ನಾವೇ ಹೇಗೋ ಪಾಸ್ ಆಗಿಬಿಟ್ವಿ. ಅಷ್ಟು ಪೊಲೀಸ್ ಸೆಕ್ಯೂರಿಟಿ ಕೂಡ ಇದ್ರೂ ಅಷ್ಟು ಟ್ರಾಫಿಕ್ ಇತ್ತು. ಅದನ್ನು ಕ್ಲಿಯರ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು because of single road. And ಇವಾಗ ಮಕ್ಳಿಗೆಲ್ಲ ಹಾಲಿಡೇಸ್ ಇರೋದ್ರಿಂದ ಎಲ್ಲ ಕಡೆ ಎಲ್ಲ ಪ್ಲೇಸಸಲ್ಲೂ ಅದನ್ನು ಎಂಟ್ರಿ ಟಿಕೆಟ್ ತೊಗೊಳಕ್ಕಾಗಲಿ, ಒಂದು ವ್ಯೂ ನೋಡೋದಕ್ಕಾಗಲಿ ತುಂಬ ಅಂದರೆ ತುಂಬ ಕ್ರೌಡು, ಕ್ಯೂ ಎಲ್ಲ ಇತ್ತು. ಈ ಜಾಗ ಬಂದು ಕಾಮರಾಜ ಡ್ಯಾಮ್ ಅಂತ. ನನ್ಗನ್ಸುತ್ತೆ ಎಲ್ಲ ಟೂರಿಸ್ಟ್ ಪ್ಲೇಸಸಲ್ಲೂ ಒಂದು ಸೂಸೈಡ್ ಪಾಯಿಂಟ್ ಅಂತ ಇರುತ್ತೆ. ಎಸ್, ಊಟಿಲೂ ಇದು ಒಂದು ಸೂಸೈಡ್ ಪಾಯಿಂಟ್ ಅಂತೆ. ಮೊದಲೆಲ್ಲ ಅಲೋ ಮಾಡ್ತಾ ಇದ್ರಂತೆ ಈ ಡ್ಯಾಮ್ನ ನೋಡೋದಕ್ಕೆ. ಇವಾಗ ಗೇಟ್ ಕಂಪ್ಲೀಟ್ಲಿ ಕ್ಲೋಸ್ ಮಾಡಿದ್ದಾರೆ, ಯಾರನ್ನೂ ಒಳಗೆ ಬಿಡಲ್ವಂತೆ because it is a suicide point. ಇಲ್ಲಿ ಸೂಸೈಡ್ಸ್ ಆಗುತ್ತೆ ಅಂತ ರೀಸನಿಗೆ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಪೈನ್ ಟ್ರೀ ಫಾರೆಸ್ಟ್ಗೆ. ಅಲ್ಲಿ ಎಂಟ್ರಿ ಫೀಸ್ ಬಂದು per person ₹30 or ₹60 ಏನೋ ಇತ್ತು. ಅದು ಜಸ್ಟ್ ಎಂಟ್ರಿ ಫೀಸ್ ಅಷ್ಟೇ. ಅಲ್ಲಿಂದ ಒಳಗೋದ್ಮೇಲೆ ಹಾರ್ಸ್ ರೈಡಿಂಗ್ ಎಲ್ಲ ಡಿಫ್ರೆಂಟ್ ಇರುತ್ತೆ, ಅದಕ್ಕೆ ಡಿಫ್ರೆಂಟ್ ಪ್ರೈಸಸ್ ಕೂಡ ಇರುತ್ತೆ.
ಹಾರ್ಸ್ ರೈಡಿಂಗ್ ಮಾತಾಡ್ತಾ ಇದ್ದಾರೆ. ಮಳೆ ಬೇರೆ ಬರ್ತಾ ಇದೆ. ಎಲ್ಲ ಎಷ್ಟು ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇದೆ ಇಲ್ಲಿ. ಅದೇನು ಸೀಸನ್ ಅಂತ ಕಾಸ್ಟ್ಲಿನ ಏನೋ ಗೊತ್ತಿಲ್ಲ.
600 ಅಂತೆ ಒಂದು ರೌಂಡು. ಆ ಕಡೆ ಎಲ್ಲ ಕರ್ಕೊಂಬರ್ತಾರಂತೆ ಫೋಟೋ.
ಹಾಂ.
ಪೈನ್ ಟ್ರೀ ಫಾರೆಸ್ಟ್ ಒಳಗಡೆ ಹೋದ್ಮೇಲೆ ಅಲ್ಲಿ ಹಾರ್ಸ್ ರೈಡಿಂಗ್ ಇರುತ್ತೆ. ಆ ಹಾರ್ಸ್ ರೈಡಿಂಗಿಗೆ ಡಿಫ್ರೆಂಟ್ ಪ್ರೈಸಿಂಗ್ ಇರುತ್ತೆ. ಅಂದರೆ ಅಲ್ಲಿ ಮೂರು ವೇರಿಯಂಟ್ ಇದೆ. ಒಂದು 300, ಒಂದು 600, ಒಂದು 1200. ಅದರಲ್ಲಿ ಏನು ತುಂಬ ಡಿಫ್ರೆನ್ಸ್ ಏನಿರಲ್ಲ. ಅವ್ರು ಕರ್ಕೊಂಡು ಹೋಗೋದು ಸುಮ್ಮನೆ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಫಿಲಮ್ಸ್ ಎಲ್ಲ, ಅವಾಗಿನ ಫಿಲಮ್ಸ್ ಎಲ್ಲ ಶೂಟಿಂಗ್ ಆಗ್ತಿತ್ತಲ್ಲ, ಅದೊಂದು ಪ್ಲೇಸ್ ತೋರಿಸ್ತಾರೆ. ಆ್ಯಂಡ್ ಅದೇನಂದರೆ ಅದು ಸ್ವಲ್ಪ ಆ ಪೈನ್ ಟ್ರೀ ಫಾರೆಸ್ಟ್ ಒಳಗಡೆಯಿಂದ ಕರ್ಕೊಂಡು ಹೋಗ್ತಾರೆ. ಮಧ್ಯದಲ್ಲಿ ಸಖತ್ ಭಯ ಆಗುತ್ತೆ. ಬಿಟ್ಬಿಟ್ಟು ವಿಡಿಯೋ ತೆಗಿತೀವಿ ಅಂತಾರೆ, ಕೈ ಬಿಟ್ಬಿಡ್ತಾರೆ. ಸಖತ್ ಭಯ ಆಗುತ್ತೆ, ಯಾಕೆಂದರೆ ಅದು ರೋಡು ನಾರ್ಮಲ್ ಫ್ಲ್ಯಾಟ್ ಆಗಿಲ್ಲ. ಬಟ್ ಆದರೂ.
ಹೆಂಗಿತ್ತು ಹಾರ್ಸ್ ರೈಡ್?
ಭಯ ಭಯ.
ಭಯ ಭಯ. ಯಪ್ಪ, ಅವರು ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ. ಬಿಟ್ಬಿಟ್ಟಾಗ ಜೀವ ಬಾಯಿಗೆ ಬಂದಿರುತ್ತೆ.
ಎಷ್ಟು ಅಲ್ಲಾಡುತ್ತೆ, ಅದೇನು ಮಾಡಲ್ಲ, ಅಲ್ಲಾಡುತ್ತೆ ಅಲ್ಲಾಡುತ್ತೆ.
ಸಖತ್. ಅದು ಸಡನ್ನಾಗಿ ಏನಾದರೂ ಹೋಗ್ಬಿಟ್ರೆ ಅಪ್ಪ.
ಏನು ಸಡನ್ ಆಗಿ ಹೋಗಲ್ಲ ಮಾಡು.
ಬಟ್ ಆ ಶೂಟಿಂಗ್ ಸ್ಪಾಟ್ ಮಾತ್ರ ಮಸ್ತ್ ಸಖತ್ತಿತ್ತಲ್ಲ. ಏನೇ ಹೇಳು, ಕ್ಲೈಮೇಟ್ ಮಾತ್ರ
ಹೌದು.
ಅಮ್ಮ, ನಾನು
worth coming, worth coming ಈ ಕ್ಲೈಮೇಟಲ್ಲಿ. Yes, we are in pine tree forest. Yes.
ಈ ಮರದಲ್ಲಿ ಏನೋ ಐತಲ್ಲ ಇಲ್ಲಿ, ಯಪ್ಪ, ಏನಿದು ಹಿಂಗೈತಿ ಮರದಲ್ಲಿ? ಉಯ್, ಏನಿದು?
Are you monkey? Are you monkey?
ಈ ಎಲ್ಲ ಪ್ಲೇಸಸ್ ನೋಡಿಕೊಂಡು ನಾವು ನೆಕ್ಸ್ಟ್ ಎಲ್ಲೋದ್ವಿ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಕಂಟಿನ್ಯೂ ಮಾಡ್ತೀನಿ, because ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಆ್ಯಂಡ್ ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ನಿಮ್ಗೆ ಇಷ್ಟ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ.
ಬಿಟ್ಬಿಡೋದಾ? ಬಿಡು ಮನೆ.
ನಾನು ಬಿಡಲ್ಲ, ನಾನು ಹಿಡ್ಕೋತೀನಿ.
ಹ್ಞೂ.
ನಾನು ಹೋಗ್ಬಿಡ್ತೈತಲ್ಲ.
ಇಲ್ಲಿ ನೋಡಿ ಮುಂದಕ್ಕೆ ಮುದ್ದು ಇಲ್ಲಿ.
ಏನು ಮಾಡಲ್ಲ, ಏನು ಮಾಡಲ್ಲ, ನಡಿ ನಡಿ.
ಓಡ್ಸಂಗೆ ನೀನು ಒಬ್ಬನೇ ಮಾಡ್ತಾ ಇದ್ದೀನಿ, ಓಡ್ಸು.
ಹಾ. ಹೋತೈತೆ ಹೋತೈತೆ, ಹೋಗು. Slow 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 slow, ಗುದ್ದು ಬಿಡ್ತೈತೆ ನೋಡು.
ನೋಡ.
ಗುಡ್ಡು ಗುಡ್ಡು.
ಆರ್ಸ್ ಆರ್ಸ್ ಹಿಂಗಿಲ್ಲ ನಂತರ ಆರ್ಸ್.